ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇವತ್ತು ಬಂದು ಬುಧವಾರ. ತಿಂಡಿ ಎಲ್ಲ ಆಯಿತು. ತಿಂಡಿ ಎಲ್ಲ ತಿಂದ್ಕೊಂಡು ಏನಂದರೆ ರಾತ್ರಿ ಸಿಲಿಂಡರು ಖಾಲಿಯಾಗಿದೆ. ಆಮೇಲೆ ಬೇರೆ ಸಿಲಿಂಡರ್ನ ಫಿಕ್ಸ್ ಮಾಡಿದ್ಮೇಲೆ ಏನಾಗಿದೆ ಅಂದರೆ, ಈಗ ಬೇರೆ ಸಿಲಿಂಡರ್ಗೆ ನಾವು ರೆಗ್ಯುಲೇಟರ್ನ ಫಿಕ್ಸ್ ಮಾಡಬೇಕು. ಆವಾಗ ರೆಗ್ಯುಲೇಟರ್ ಏನಿದೆ ಅದನ್ನು ಆಫ್ ಮಾಡಿ ಆಮೇಲೆ ಫಿಕ್ಸ್ ಮಾಡುವಂಥದ್ದು. ಆಫ್ ಮಾಡಿ ಬೇರೆ ಸಿಲಿಂಡ್ರಿಗೆ ಫಿಕ್ಸ್ ಮಾಡಿಬಿಟ್ಟು ಆಮೇಲೆ ಆನ್ ಮಾಡಿದ್ರೆ ಅದು ಆನೇ ಆಗ್ತಾಯಿಲ್ಲ. ಅಂದರೆ ರೆಗ್ಯುಲೇಟರ್ ಇದೆಯಲ್ಲ ಅದು ಆನೇ ಆಗ್ತಾಯಿಲ್ಲ, ಒಂಥರ ಗಟ್ಟಿ ಥರ ಕುತ್ಕೊಬಿಟ್ಟಿದೆ. ಹಿಂದೆನೂ ಬರ್ತಾಯಿಲ್ಲ ಮುಂದೆನೂ ಬರ್ತಾಯಿಲ್ಲ, ಆ ಥರ ಆಗಿಬಿಟ್ಟಿದೆ. ಮತ್ತೆ ಆಫ್ ಮಾಡಿ ಬೇರೆ ಸಿಲಿಂಡ್ರಿಗೆ ಫಿಕ್ಸ್ ಮಾಡಾಯಿತು. ಆದರೆ ಬೆಳಿಗ್ಗೆಯಿಂದ ಏನಂದರೆ ನಾನು ಗ್ಯಾಸ್ನವರಿಗೆ ಫೋನ್ ಮಾಡ್ತಾಯಿದ್ದೀನಿ. ಅಂದರೆ ಸಿಲಿಂಡ್ರೆಲ್ಲ ತಂದು ಕೊಡ್ತಾರೆ ನೋಡಿ, ಅವರಿಗೆ ಫೋನ್ ಮಾಡ್ತಾಯಿದ್ದೀನಿ. ಈ ಥರ ಆಗಿದೆ, ಯಾಕೆಂದರೆ ಒಂದೊಂದು ಸರಿ ಈ ಥರ ಎಲ್ಲ ಆದಾಗ ಅವರೇ ಬಂದು ನೋಡುವಂಥದ್ದು. ಅದಕ್ಕೆ ಈ ಥರ ಆಗಿದೆ ಬಂದು ನೋಡಿ ಅಂತ ಹೇಳೋಣ ಅಂತೇಳಿ ಫೋನ್ ಮಾಡ್ತಾಯಿದ್ದೀನಿ. ಆದರೆ ಅವರು ಇಬ್ಬರು ನಂಬರ್ ಇದೆ, ಇಬ್ಬರು ಒಂದು ರಾಂಗ್ ನಂಬರ್ ಅಂತ ಹೇಳಿ ಬಂತು, ಇನ್ನೊಂದು ಫೋನೇ ತೆಗಿತಾ ಇಲ್ಲ. ಇನ್ನೊಬ್ಬರು ಮೂರು ಬಾರಿ ಮಾಡಿದ್ದೀನಿ, ಮೂರು ಬಾರಿ ಮಾಡಿದರೂ ಕೂಡ ಫೋನ್ ತೆಗಿತಾ ಇಲ್ಲ. ಇವಾಗ ಏನು ಮಾಡಬೇಕಂತ ಗೊತ್ತಿಲ್ಲ. ಚಲನ್ ಇದು ಬರುತ್ತೆ ನೋಡಿ, ಏನಂದರೆ ಸಿಲಿಂಡ್ರೆಲ್ಲ ತೊಗೊಂಡಾಗ ಒಂದು ಇದಕ್ಕೇನು ಹೇಳ್ತಾರೆ, ಬಿಲ್ಲು, ಕರೆಕ್ಟು. ಈ ಬಿಲ್ಲಲ್ಲಿ ಏನಾದರೂ ಫೋನ್ ನಂಬರ್ ಇದೆಯಾ, ಇದಕ್ಕೇನಾದರೂ ಕಾಲ್ ಮಾಡಬೇಕಾ ಏನೋ ಗೊತ್ತಾಗ್ತಾ ಇಲ್ಲ. ನಾನು ಎರಡು ಮೂರು ಮೂರು ಸರಿ ಮಾಡಿದ್ರೂ ಕೂಡ ಅವರು ಫೋನು ತೆಗ್ದಿಲ್ಲ. ನೋಡೋಣ, ಇವತ್ತೊಂದಿನ ಏನಂದರೆ ಬಿಡ್ತೀನಿ, ಮತ್ತೆ ನೋಡೋಣ ಅವರೇ ಮಾಡ್ತಾರಾ ಏನು ಅಂತೇಳಿ. ಯಾಕೆಂದರೆ ಮೂರು ಸರಿ ಮಾಡಿರೋದ್ರಿಂದ ಅವರು ಫೋನ್ ತೆಗ್ದಿಲ್ಲ. ಇಲ್ಲಿ ಆಫೀಸ್ ಫೋನ್ ನಂಬರೆಲ್ಲ ಇದೆ ನೋಡಿ. ಇವು ಏನಂದರೆ ಇವರು ಯಾವಾಗಲೂ ಬಂದು ಫಿಕ್ಸ್ ಏನಾದರೂ ಪ್ರಾಬ್ಲಮ್ ಇದ್ದರೆ ಬಂದು ಮಾಡಿ ಕೊಡ್ತಿದ್ರಲ್ವ, ಅದಕ್ಕೆ ನಾನು ಇವರಿಗೆ ಮಾಡಿದ್ರೆ ಇವರು ಏನು ಫೋನು ತೆಗ್ದಿಲ್ಲ ಏನಿಲ್ಲ. ಅದಕ್ಕೆ ನಾನು ಇಲ್ಲಿ ನಂಬರ್ಸ್ ಇದೆ, ಇದಕ್ಕೆ ಇವತ್ತು ಏನೋರು ರಿಪ್ಲೈ ಮಾಡಿಲ್ಲ ಅಥವಾ ಮತ್ತೆ ಅವರು ಫೋನ್ ಮಾಡಿಲ್ಲ ಅಂದರೆ ನಾನು ಇಲ್ಲಿರೋ ನಂಬರಿಗೆ ಫೋನ್ ಮಾಡಿ ಹೇಳಬೇಕು. ಅದು ಹೆಂಗಾಗಿದೆ ಅಂದರೆ ಆನೇ ಆಗ್ತಿಲ್ಲ. ನಾವು ಆಫ್ ಮಾಡಿ ಹಾಕ್ಬಿಟ್ಟು ಮತ್ತೆ ಆನ್ ಮಾಡೋಕ್ಕೆ ಹೋದರೆ ಸಿಲಿಂಡ್ರಿಗೆಲ್ಲ ರೆಗ್ಯುಲೇಟರ್ ಕರೆಕ್ಟಾಗಿ ಕೂತ್ಕೊಂಡಿದ್ದೆ, ಆದರೆ ರೆಗ್ಯುಲೇಟರ್ನ ಆಫಲ್ಲಿರೋದನ್ನ ಆನ್ ಮಾಡಿದ್ರೆ ಆನೇ ಆಗ್ತಾಯಿಲ್ಲ, ಬರ್ತಾನೆ ಇಲ್ಲ ಅದು ಮೇಲಕ್ಕೆ. ಆಫಲ್ಲೇ ಇದೆ ಅದು. ಆನ್ ಮಾಡೋಕ್ಕೆ ಹೋದರೆ ಫುಲ್ ಒಂಥರ ಟೈಟ್ ಆದಂಗೆ ಆಗ್ಬಿಟ್ಟಿದೆ, ಗಟ್ಟಿ ಥರ. ಏನಕ್ಕೆ ಅಂತ ಗೊತ್ತಿಲ್ಲ. ಒಂದೊಂಥರ ಫಸ್ಟ್ ಟೈಮ್ ನನಗಾಗಿರೋದು. ನೋಡಿದರೆ ಫೋನು ತೆಗಿತಿಲ್ಲ, ಏನಿಲ್ಲ. ನೋಡೋಣ, ಇವತ್ತು ಒಂದಿನ ಮತ್ತೆ ಮಾಡೋಕ್ಕೆ ಹೋಗಲ್ಲ. ಆಮೇಲೆ ಮಾಡಿಲ್ಲ ಅಂದರೆ ಮತ್ತೆ ನಾಳೆ ನೋಡೋಣ. ಇದರಲ್ಲಿ ಈ ಬಿಲ್ಲಲ್ಲಿ ಏನು ಫೋನ್ ನಂಬರ್ ಇದೆ ಆ ಫೋನ್ ನಂಬರಿಗೆ ಮಾಡಿಬಿಟ್ಟು ಅವ್ರನ್ನ ಅವರೇ ಯಾರನ್ನಾದರೂ ಕಳಿಸ್ತಾರೆ, ಅವ್ರು ಬಂದು ಬೇಕಾದ್ರೆ ಚೆಕ್ ಮಾಡ್ತಾರೆ. ಓಕೆ ಫ್ರೆಂಡ್ಸ್, ಹಾಂ, ನಾನು ಇವಾಗ ಒಂದು ನಿಮಗೆ ಒಂದು ವಿಷಯನ ಶೇರ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಅದು ನಿಮ್ಗೆ ಹೇಗೆ ಅನಿಸುತ್ತೆ ಆ ಥರ ತಗೊಳ್ಳಿ, ತಪ್ಪು ಅನಿಸುತ್ತಾ ಅಲ್ಲ ಸರಿ ಅನಿಸುತ್ತಾ ಅದು ನಿಮಗೆ ಬಿಟ್ಟಿರುವಂಥದ್ದು. ನನಗೆ ಏನು ಅನ್ನಿಸ್ತು ಅನ್ನೋದನ್ನು ನಾನು ನಿಮ್ಮ ಹತ್ರ ಶೇರ್ ಮಾಡ್ತೀನಿ ಅಷ್ಟೇ. ಏಕೆಂದರೆ ಒಬ್ಬೊಬ್ಬರಿಗೆ ಅದು ಸರಿ ಅಂತಲೂ ಕೂಡ ಅನಿಸುತ್ತೆ, ಒಬ್ಬೊಬ್ಬರಿಗೆ ತಪ್ಪು ಅಂತ ಕೂಡ ಅನಿಸುತ್ತೆ. ಆದ್ದರಿಂದ ಒಬ್ಬೊಬ್ಬರ ಒಪಿನಿಯನ್ ಒಂದೊಂದು ಥರ ಇರುತ್ತಲ್ವ, ಅದಕ್ಕೆ ನಿಮಗೆ ಬಿಟ್ಟಿದ್ದೀನಿ, ನೀವೇನಾದರೂ ಡಿಸ್ ಡಿಸೈಡ್ ಮಾಡ್ಬೋದು. ಇವಾಗ ನನ್ನ ಒಂದು ಎಕ್ಸ್ಪೀರಿಯನ್ಸ್ ಅಂತಲೇ ಹೇಳ್ಬೋದು. ಅಂದರೆ ನೋಡ್ತಾ ಇರ್ತೀನಿ ಒಂದಷ್ಟು ಒಂದಷ್ಟು ಎಕ್ಸ್ಪೀರಿಯನ್ಸ್ಗಳು, ಇದನ್ನೆಲ್ಲ ನೋಡಿದಾಗ ಇದ್ರ ಬಗ್ಗೆ ನಾನು ನಿಮ್ಮ ಹತ್ರ ಶೇರ್ ಮಾಡೋಣ, ಯಾರಿಗಾದರೂ ಎಲ್ಪ್ ಆಗ್ಬೋದೇನೋ ಅಂತೇಳಿ ಶೇರ್ ಮಾಡ್ತಾಯಿದ್ದೀನಿ. ಏನಂದರೆ ಟಾಪಿಕ್ ಏನಂದರೆ ಸಂಬಂಧದೊಳಗಡೆ ಸಂಬಂಧ ಮಾಡುವಂಥದ್ದು ಸರಿನಾ ತಪ್ಪಾ ಅಂತ ಹೇಳಿ. ಅದು ಸರಿನಾ ತಪ್ಪಾ ಅನ್ನೋದಕ್ಕಿಂತ ನಾನು ಹೇಳ್ತೀನಿ, ಆವಾಗ ನೀವೇ ಡಿಸೈಡ್ ಮಾಡಿ ಅದು ಸರಿನಾ ತಪ್ಪಾ ಅಂತೇಳಿ. ಏನಪ್ಪ ಸಂಬಂಧದೊಳಗಡೆ ಸಂಬಂಧ ಮಾಡುವಂಥದ್ದು ಅಂದರೆ, ಇವಾಗ ರಿಲೇಷನಲ್ಲೇ ಮದುವೆ ಮಾಡ್ಕೊಳ್ಳುವಂಥದ್ದು. ಇವಾಗ ನಮ್ಮ ರಿಲೇಷನ್ ಯಾರಾದರೂ ಇದ್ದರೆ, ಅಂದರೆ ಸಂಬಂಧಿಕರು, ಅತ್ತೆ ಮಗಳಿರ್ಬೋದು, ಇಲ್ಲ ಅಣ್ಣನ ಮಗಳು, ತಮ್ಮನ ಮಗಳು, ಅಕ್ಕನ ಮಗಳು, ಈ ಥರ ಎಲ್ಲ ಇದ್ದಾಗ ಏನಾಗುತ್ತೆ, ರಿಲೇಷನಲ್ಲೇ ಹೆಚ್ಚಾಗಿ ಮದುವೆ ಮಾಡ್ಕೊಳ್ಳೋಣ ಬಿಡು, ಅಥವಾ ಹುಡುಗನ್ನ, ಅಂದರೆ ನಮ್ಮ ರಿಲೇಷನಲ್ಲೇ ಹುಡುಗ ಇದ್ದಾನೆ ಅಂದರೆ ನಮ್ಮ ಹತ್ರದ ಸಂಬಂಧಿ ಅವನ್ನೇ ಮದುವೆ ಮಾಡ್ಕೊಬಿಡೋಣ, ಅಂದರೆ ಆ ಹುಡುಗಿಗೆ ತೊಗೊಳ್ಳೋಣ, ಈ ಹುಡುಗಿಗೆ ಇವನ್ನ ಮದುವೆ ಮಾಡೋಣ, ಈ ಥರ ಏನಂದರೆ ಸಂಬಂಧದೊಳಗಡೆ ಸಂಬಂಧದೊಳಗಡೆ ಸಂಬಂಧ ಮಾಡುವಂಥದ್ದು. ಅದು ನನ್ನ ಪ್ರಕಾರ ಏನನ್ಸುತ್ತೆ ಅಂದರೆ ಸರಿ ತಪ್ಪು ಪ್ರಶ್ನೆ ಬರಲ್ಲ ಇಲ್ಲಿ. ಏನನ್ಸುತ್ತೆ ಅಂದರೆ ಆ ಸಂಬಂಧ ಮಾಡಿದಾಗ ಈಗ ಯಾರೋ ರಿಲೇಷನ್ ಇರ್ತಾರೆ, ನಮ್ಮ ಹತ್ರದ ರಿಲೇಷನ್ ಇರ್ತಾರೆ, ಆ ಹುಡುಗ ಇರ್ಬೋದು ಅಥವಾ ಹುಡುಗಿ ಇರ್ಬೋದು, ನಾವು ಅವ್ರನ್ನ ನೋಡ್ತಾ ಇರ್ತೀವಿ, ಹತ್ರದಿಂದ ನೋಡ್ತಾ ಇರ್ತೀವಿ, ಅವ್ರ ಬಗ್ಗೆ ಒಂದಷ್ಟು ತಿಳ್ಕೊಂಡಿರ್ತೀವಿ. ನಾವೇನು ಅಂದ್ಕೊಳ್ತೀವಿ ಅಂದರೆ ಈ ಹುಡುಗನ ಅಥವಾ ಈ ಹುಡುಗಿನ ನಮ್ಮ ಮನೆಗೆ ಮದುವೆ ಮಾಡಿಕೊಂಡ್ರೆ ಸರಿ ಹೋಗುತ್ತೇನೋ, ನಾವು ಇಷ್ಟು ವರ್ಷದಿಂದ ಅವ್ರನ್ನ ನೋಡಿ ಬರ್ತಾ ಇದ್ದೀವಿ ಅಂಥೇಳಿ ನಾವೇನು ಮಾಡ್ತೀವಿ, ಹುಡುಗಿನೋ ಅಥವಾ ಹುಡುಗನೋ ನಮ್ಮ ಫ್ಯಾಮಿಲಿಗೆ ಮದುವೆ ಮಾಡ್ಕೊಬಿಡ್ತೀವಿ. ಮದುವೆ ಮಾಡ್ಕೊಂಡ್ಮೇಲೆ ಇರೋದು ಹಬ್ಬ. ಮದುವೆ ಮಾಡ್ಕೊಳ್ಳೋದ್ಕಿಂತ ಏನೂ ಇರಲ್ಲ, ಚೆನ್ನಾಗಿರುತ್ತೆ. ಅವರ ಫ್ಯಾಮಿಲಿ ಏನಿರುತ್ತೆ ಅದು ಕೂಡ ಈ ಫ್ಯಾಮಿಲಿ ಜೊತೆ ಚೆನ್ನಾಗಿ ಹೊಂದಾಣಿಕೆ ಇರುತ್ತೆ. ಈ ಫ್ಯಾಮಿಲಿನೂ ಕೂಡ ಆ ಫ್ಯಾಮಿಲಿ ಜೊತೆ ಒಂದು ಒಂದೊಳ್ಳೆ ಹೊಂದಾಣಿಕೆನೂ ಕೂಡ ಇರುತ್ತೆ.
ಹಾಗೆ ಒಂದು ಒಳ್ಳೆ ಒಪಿನಿಯನ್ ಇರುತ್ತೆ. ಇವ್ರನ್ನ ಕೇಳಿ ಆ ಹುಡುಗಿ ಬಗ್ಗೆ, ಓ ಆ ಹುಡುಗಿ ತುಂಬ ಒಳ್ಳೆಯದು, ನಾನು ನೋಡಿದ್ದೀನಿ, ಅವರು ಅಪ್ಪ ಅಮ್ಮನೂ ಗೊತ್ತು, ಹಾಗೆ ಹೀಗೆ ಅಂತ ಹೊಗಳಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅವ್ರನ್ನ ಕೇಳಿದ್ರೆ ಆ ಹುಡುಗ ಗೊತ್ತು, ನಾನು ನೋಡ್ತಾ ಇರ್ತೀನಿ, ಇಲ್ಲೇ ಓಡಾಡ್ತಿರ್ತಾನೆ, ಅವ್ರ ಫ್ಯಾಮಿಲಿ ಎಲ್ಲ ಒಳ್ಳೆಯವರು, ಹಾಗೆ ಹೀಗೆ ಅಂತ ಅವರು ಕೂಡ ಫುಲ್ಲು ಹೊಗಳಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ. ಅದು ಅವಾಗ ಚೆನ್ನಾಗಿರುತ್ತೆ. ಓಕೆ, ಯಾಕೆಂದರೆ ಅವರು ದೂರ ಇರ್ತಾರೆ, ಇವರು ದೂರ ಇರ್ತಾರೆ, ಚೆನ್ನಾಗಿರುತ್ತೆ. ಯಾವಾಗ ಅವರು ಫ್ಯಾಮಿಲಿ ಮತ್ತು ಇವ್ರ ಫ್ಯಾಮಿಲಿ ಒಂದೇ ಫ್ಯಾಮಿಲಿ ಆಗಿಬಿಡುತ್ತೆ ನೋಡಿ, ಆವಾಗ ಇರೋದು ಮಜಾ. ಏನಾಗ್ಬಿಡುತ್ತೆ ಅಂದರೆ ಆ ಆ ಫ್ಯಾಮಿಲಿಯಿಂದ ಈ ಫ್ಯಾಮಿಲಿಗೆ ಅಥವಾ ಈ ಫ್ಯಾಮಿಲಿಯಿಂದ ಆ ಫ್ಯಾಮಿಲಿಗೆ ಒಂದು ಹುಡುಗಿನ ಅಥವಾ ಹುಡುಗನ ತಂದಾಗ ಏನಾಗ್ಬಿಡುತ್ತೆ ಅಂದರೆ ಅಲ್ಲಿ ಸ್ಟಾರ್ಟ್ ಆಗುವಂಥದ್ದು ಏನು ಕಿರಿಕ್ಗಳು ಅಥವಾ ಜಗಳಗಳು ಏನಾದರೂ ತಿಳ್ಕೊಳ್ಳಿ, ಅಲ್ಲಿಂದ ಒಂದು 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 ಅಂತೇಳಿ ಸ್ಟಾರ್ಟ್ ಆಗ್ತಾ ಹೋಗುತ್ತೆ. ಏಕೆಂದರೆ ದೂರದ ಬೆಟ್ಟ ನುಣ್ಣಗೆ ಅಂದಂಗೆ ನುಣ್ಣಗೆ ಅನ್ ಅನ್ನೋ ಥರ ಅವರು ದೂರದಲ್ಲಿರ್ತಾರೆ ಅಂದರೆ ನಾವು ಹತ್ರದಲ್ಲೇ ನೋಡ್ತಾ ಇರ್ಬೋದು, ಆದರೆ ನಮ್ಮ ಜೊತೇಲಿ ಅವರು ಇರಲ್ಲ. ಒಂದೇ ಮನೇಲಿ ಜೀವನ ಮಾಡಿದಾಗಲೇ ಗಂಡ ಹೆಂಡ್ತಿನಾದರೂ ಅಷ್ಟೇ ಒಂದೇ ಮನೇಲಿ ಇವಾಗ ಮ ಅಂದರೆ ಒಂದು ಹುಡುಗ ಹುಡುಗಿನ ನೋಡ್ತೀವಿ, ಮತ್ತು ಎಂಗೇಜ್ಮೆಂಟ್ ಆಗುತ್ತೆ, ಮದುವೆ ಫಿಕ್ಸ್ ಆಗುತ್ತೆ. ಮದುವೆ ಎಲ್ಲ ಆಗಿ ಸ್ವಲ್ಪ ದಿನ ಆದಮೇಲೆ ಗಂಡ ಹೆಂಡತಿ ಎಷ್ಟು ಅನ್ಯೋನ್ಯತೆಯಿಂದ ಇದ್ದಾರೆ ಅಥವಾ ಎಷ್ಟು ಜಗಳ ಮಾಡ್ತಾರೆ, ಯಾವ ಥರ ಇದ್ದಾರೆ ಅನ್ನೋದು ಗೊತ್ತಾಗೋದು. ಅವರು ಮದುವೆ ಫಿಕ್ಸ್ ಆದಾಗಿಂದ ಮದುವೆ ಆಗೋ ತನಕ ಎಷ್ಟು ಚೆನ್ನಾಗಿರ್ತಾರೆ ಅಂದರೆ ವಾವ್ ಎಷ್ಟು ಚೆನ್ನಾಗಿದ್ದಾರೆ ಅನ್ನೋ ಥರ ಇರುತ್ತೆ. ಮತ್ತು ಅವ್ಳ ಹುಡುಗಿ ಬಗ್ಗೆ ಕೇಳಿದ್ರೆ ಹುಡುಗನಿಗೂ ಕೂಡ ಒಳ್ಳೆ ಒಪಿನಿಯನು, ಹುಡುಗಿ ಬಗ್ಗೆ ಕೇಳಿದ್ರು ಇವ್ರಿಗೂ ಕೂಡ ಒಂದು ಒಳ್ಳೆ ಒಪಿನಿಯನ್ನೇ ಕೊಡ್ತಿರ್ತಾರೆ. ಯಾವಾಗ ಅವರು ಒಂದೇ ಮನೇಲಿ ಜೀವನ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ ನೋಡಿ, ಆವಾಗ ಒಂದೊಂದೇ ಒಂದೊಂದೇ ತೆಗಿತಾ ಇರ್ತಾರೆ. ಅವನು ಆ ಥರ ಅಂದ, ಇವನು ಇವಳು ಈ ಥರ ಅಂದ್ಲು, ಅಥವಾ ಅವಳ ಕ್ಯಾರೆಕ್ಟ್ರ್ ಬಗ್ಗೆ ಇವನು ಮಾತಾಡುವುದು, ಇಲ್ಲ ಇವಳ ಕ್ಯಾರೆಕ್ಟ್ರ್ ಬಗ್ಗೆ ಇವನು ಮಾತಾಡೋ, ಈ ಥರದ್ದು ಯಾವಾಗ ಅಂದರೆ ಜೊತೆಲೇ ಇದ್ದಾಗ ಮಾತ್ರ ಅದು ಒಂದು ದಿನ ಅಲ್ಲ, ಒಂದಷ್ಟು ದಿನ ಜೊತೇಲಿದ್ದಾಗ ಏನು ಎತ್ತ ಅನ್ನೋದು ಗೊತ್ತಾಗುತ್ತೆ. ಇವಾಗ ನೋಡಿ, ಎರಡು ಫ್ಯಾಮಿಲಿನ ಎಷ್ಟು ಚೆನ್ನಾಗಿರ್ತಾರೆ ಅಂದರೆ ತುಂಬ ಚೆನ್ನಾಗಿರ್ತಾರೆ. ಅವ್ರ ಬಗ್ಗೆ ಇವ್ರ ಬಗ್ಗೆ ಕೇಳಿದ್ರೆ ಒಳ್ಳೊಳ್ಳೆ ಒಪಿನಿಯನ್ಗಳು ಹೇಳ್ತಾ ಇರ್ತಾರೆ. ಆವಾಗಿಬ್ಬರು ಯಾವಾಗ ಒಂದೇ ಫ್ಯಾಮಿಲಿ ಥರ ಆಗ್ಬಿಡ್ತಾರೆ ನೋಡಿ, ಆವಾಗ ಯಾವ ಥರ ಆಡ್ತಾರೆ ಅಂದರೆ ಅವಳ ಬಗ್ಗೆ ಇವರು ಆವಾಗ ಯಾವ ಥರ ಒಪಿನಿಯನ್ ಬರುತ್ತೆ ಅಂದರೆ ಬ್ಯಾಡ್ ಒಪಿನಿಯನ್ಸು. ಫಸ್ಟ್ ಹೆಂಗೆ ಒಳ್ಳೊಳ್ಳೆ ಗುಡ್ ಒಪಿನಿಯನ್ ಹೇಳ್ತಿರ್ತಾರೆ, ಮದುವೆ ಆದಮೇಲೆ ಅದು ಬ್ಯಾಡ್ ಒಪಿನಿಯನ್ ಆಗುತ್ತೆ. ಏನಂದರೆ ಇವಾಗ ಮದುವೆ ಎಲ್ಲ ಆದಮೇಲೆ ಹುಡುಗಿಗೆ ಏನು ಅನ್ನೋಕ್ಕಾಗಲ್ಲ. ಯಾಕೆ ಅಂದರೆ ಸಂಬಂಧ ನೋಡಿ ಜೊ ಅಂದರೆ ರಿಲೇಷನಲ್ಲೇ ಮದುವೆ ಆಗಿಬಿಡ್ತಾರೆ, ಮದುವೆ ಆಗ್ಬಿಟ್ಟಿರ್ತಾರೆ. ಅನ್ನಕ್ಕೋದ್ರೆ ಒಂಥರ ಹೆಂಗಾಗ್ಬಿಟ್ಟಿರುತ್ತೆ ಅಂದರೆ ಅನ್ನಕ್ಕಾಗಲ್ಲ, ಅನುಭವಿಸೋಕ್ಕಾಗಲ್ಲ ಅಂತಾರೆ ನೋಡಿ. ಆ ಥರ ಏನು ಹೇಳೋಕ್ಕೆ ಆಗಲ್ಲ, ಗೊತ್ತಿದ್ರೂ ಕೂಡ ಒಂದೊಂದ್ಸರಿ ಮಾತಾಡೋಕ್ಕಾಗಲ್ಲ, ಆ ಥರ ಆಗ್ಬಿಟ್ಟಿರುತ್ತೆ ಸಂಬಂಧದಲ್ಲಿ. ಸಂಬಂಧ ಮಾಡಿದ್ರೆ, ಸಂಬಂಧದೊಳಗಡೆ ಸಂಬಂಧ ಮಾಡಿದ್ರೆ ಇಷ್ಟು ಇದಾಗ್ತಿರತ್ತೆ ಅಂದರೆ ಏನಾದರೂ ಅನ್ನಕ್ಕೆ ಅನ್ಬಾರ್ದು ಹೇಳ್ಬಾರ್ದು ಅಂತಲ್ಲ, ಏನಾದರೂ ಹೇಳಕ್ಕೆ ಹೋದರೆ ಏನಾಗುತ್ತೆ ಅಂದರೆ, ನೀವು ಆವಾಗ ನೋಡಿರ್ಲಿಲ್ವಾ, ನಮ್ಮ ಬಗ್ಗೆ ನಿಮಗೆ ಗೊತ್ತಿರ್ಲಿಲ್ವಾ, ಆ ಥರ ಪ್ರಶ್ನೆಗಳು ಸ್ಟಾರ್ಟ್ ಆಗಿಬಿಡುತ್ತೆ. ಅವಾಗ ನೋಡಿರ್ತೀವಿ ನಿಜ, ಆದರೆ ನಾವು ದೂರದಿಂದ ನೋಡಿರ್ತೀವಿ. ಹತ್ರದಿಂದ ನೋಡಿದಾಗಲೇ ಅಲ್ಲಿ ಏನು ಎತ್ತ ಎಲ್ಲ ಗೊತ್ತಾಗೋದು. ದೂರದ ಬೆಟ್ಟ ನುಣ್ಣಗೆ ಅನ್ನೋ ನುಣ್ಣಗೆ ಅನ್ನೋ ಥರ ಅದು ದೂರದಲ್ಲಿ ಎಷ್ಟು ಮರ ಗಿಡ ಎಷ್ಟು ಗ್ರೀನ್ ಗ್ರೀನಾಗಿ ಕಾಣುತ್ತೆ. ಅದೇ ಹತ್ರಕ್ಕೆ ಹೋದಾಗ ಅಲ್ಲಿ ಎಷ್ಟು ಕಲ್ಲಿದೆ, ಎಷ್ಟು ಮುಳ್ಳಿದೆ, ಯಾವ ಥರ ಅಲ್ಲಿ ಹತ್ತು ಬೆಟ್ಟನ ಯಾವ ಥರ ಹತ್ಕೊಂಡು ಹೋಗಬೇಕು, ಈ ರೂಟಲ್ಲಿ ಹೋದರೆ ಸರಿನಾ, ಈ ರೂಟಲ್ಲಿ ಹೋದರೆ ಸರಿನಾ ಅಂತ ಗೊತ್ತಾಗುವಂಥದ್ದು ಆ ಬೆಟ್ಟಕ್ಕೆ ಹೋದ್ಮೇಲೆ. ಅಲ್ಲಿ ತನಕ ನಮಗೇನು ಗೊತ್ತಿರಲ್ಲ, ಆದರೆ ದೂರದಿಂದ ನೋಡುವಾಗ ಸಖತ್ತಾಗಿದೆ ವಾವ್ ಅಂತ ಎಲ್ಲರೂ ಹೇಳೋ ಥರನೇ ಅಂತೀವಿ. ಆದರೆ ಹತ್ತಿರದಲ್ಲಿ ಹೋದಾಗ ಅದೆಲ್ಲ ಅನುಭವ ಆಗುವಂಥದ್ದು. ಆ ಥರ ಇದೂ ಅಷ್ಟೇ, ಅವ್ರು ಹೇಳಿದ್ರು ಇವ್ರಿಗೂ ಅದೇ ಥರ ಅನಿಸುತ್ತೆ, ಇವ್ರು ಹೇಳಿದ್ರು ಅವ್ರಿಗೂ ಅದೇ ಥರ ಅನಿಸುತ್ತೆ. ಏನೂ ಹೇಳೋಕ್ಕಾಗಲ್ಲ. ಏನಾಗ್ಬಿಡುತ್ತೆ ಅಂದರೆ, ನಮ್ಮ ನಿಮಗೆ ನಮ್ಮ ಬಗ್ಗೆ ಗೊತ್ತಿರ್ಲಿಲ್ವ, ಯಾಕೆ ನಮ್ಮ ಹುಡುಗಿನ ಮದುವೆ ಮಾಡ್ಕೋಬೇಕಿತ್ತು ಅಂತ ಇವ್ರು ಅನ್ನೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅವರು ನಮ್ಮ ಹುಡ್ಗನ ಬಗ್ಗೆ ನಿಮಗೆ ಗೊತ್ತಿರ್ಲಿಲ್ವ, ನೋಡಿರ್ಲಿಲ್ವ, ಎಷ್ಟು ವರ್ಷದಿಂದ ಇಲ್ಲೇ ಓಡಾಡ್ತಿದ್ದಾನೆ ಅಂತ ಅವ್ರು ಸ್ಟಾರ್ಟ್ ಮಾಡಿಬಿಡ್ತಾರೆ. ಈ ಥರ ಏನಾಗ್ಬಿಡುತ್ತೆ ಅಂದರೆ, ಅಲ್ಲಿ ಸಂಬಂಧ ಸಂಬಂಧದೊಳಗಡೆ ಸಂಬಂಧ ಮಾಡಿ ಆ ಸಂಬಂಧ ಏನಾಗ್ಬಿಡುತ್ತೆ, ಕಿತ್ತಿ ಒದ್ರೋಗ್ಬಿಡುತ್ತೆ. ಅಂದರೆ ಫುಲ್ಲು ಹೆಂಗಾಗ್ಬಿಟ್ಟಿರುತ್ತೆ ಅಂದರೆ, ಅವ್ರನ್ನ ನೋಡಿದ್ರೆ ಇವ್ರಿಗಾಗಲ್ಲ, ಇವ್ರನ್ನ ನೋಡಿದ್ರೆ ಅವ್ರಿಗಾಗಲ್ಲ, ಆ ಥರ ಆಗ್ಬಿಡುತ್ತೆ ಆ ಸಂಬಂಧ. ಅದಕ್ಕೆ ಯಾವ ಥರ ಇರಬೇಕು ಅಂದರೆ, ಯಾವ ಥರ ಅಂದರೆ, ಅವರು ಇವಾಗ ನಮ್ಗೆ ಹೇಗೆ ಅವ್ರ ಬಗ್ಗೆ ನಾವು ಕೇಳಿದಾಗ ಒಂದೊಳ್ಳೆ ಒಪಿನಿಯನ್ನ ಹೇಳ್ತೀವಿ, ಅದೇ ಥರನೇ ಮುಂದಕ್ಕೂ ಕೂಡ ನಾವು ಅದೇ ಥರನೇ ಒಪಿನಿಯನ್ನ ಹೇಳಬೇಕು. ಅವ್ರು ಕೇಳಿದ್ರೆ ಹೌದು ಅವ್ರು ಒಳ್ಳೆಯವರು ಅನ್ನೋ ಥರನೇ ಇರಬೇಕು. ಈ ಥರ ಸಂಬಂಧ ಮಾಡಿಬಿಟ್ಟು ಆಮೇಲೆ ಈ ಥರ ಎಲ್ಲ ಆಗೋದು, ಅದಕ್ಕಿಂತ ನನ್ನ ಪ್ರಕಾರ ಬೆಸ್ಟ್ ಅಂದರೆ ನಿಮ್ಮ ರಿಲೇಷನ್ ಇರ್ಬೋದು, ಯಾರೇ ಇರ್ಬೋದು, ಆದಷ್ಟು ಹತ್ರದ ರಿಲೇಷನ್ನು ಮದುವೆ ಆಗೋದಕ್ಕಿಂತ ಆದಷ್ಟು ದೂರದ ದೂರ ಅದು ಹೊಸ ಸಂಬಂಧಗಳು ಅಂತ ಹೇಳ್ತೀವಲ್ಲ, ಆ ಥರ ಮದುವೆ ಆದರೆ ಒಂದು ಒಳ್ಳೇದು. ಆವಾಗ ಏನಾಗುತ್ತೆ ಅಂದರೆ, ಮದುವೆ ಆದ್ರೂ ಅಲ್ಲಿ ಆ ಥರ ಮದುವೆ ಆದ್ರೂ ಸಣ್ಣ ಪುಟ್ಟ ಪ್ರಾಬ್ಲಮ್ಗಳು ಬರುತ್ತೆ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇರ್ಬೋದು, ಜಗಳ ಆ ಥರದ್ದೆಲ್ಲ ಬಂದೇ ಬರುತ್ತೆ. ಆದರೆ ನಿಮ್ಮ ಮಗಳು ಹಿಂಗಂದ್ಲು, ಆದರೆ ನಮಗೆ ಅವ್ರ ಬಗ್ಗೆ ಏನೂ ಗೊತ್ತಿರಲ್ಲ, ಈ ಥರ ಅಂದ್ಲು ಅಥವಾ ನಿಮ್ಮ ಮಗ ಹೀಗೆ ಅಂತ ಹೇಳ್ಬೋದು. ಇದೇನಾಗ್ಬಿಡುತ್ತೆ, ಹತ್ರದಲ್ಲೇ ಆಗಿರೋದ್ರಿಂದ ಏನು ಹೇಳೋಕ್ಕೆ ಆಗಲ್ಲ, ಆ ಥರ ಆಗ್ಬಿಡುತ್ತೆ ಸಂಬಂಧ. ಅದಕ್ಕೆ ಆದಷ್ಟು ಈ ವಯಸ್ಸಾದವ್ರು ಇರ್ತಾರಲ್ಲ, ಅವ್ರೇನು ಮಾಡಿಬಿಡ್ತಾರೆ ಗೊತ್ತಾ, ಅವಳು ನನ್ನ ನಾದಿನಿ ಮಗಳಲ್ವಾ, ನನಗೆ ವಯಸ್ಸಾದ ಮೇಲೆ ನನ್ನನ್ನು ಯಾರು ನೋಡ್ಕೋತಾರೆ, ಅವಳಾದರೆ ಗೊತ್ತಿರೋಳು ನೋಡ್ಕೋತಾಳೆ ಅನ್ನೋ ಒಂದು ತಲೆಗೆ ಬಂದ್ಬಿಟ್ಟಿರುತ್ತೆ ನಾನು ಚೆನ್ನಾಗಿ ನೋಡ್ಕೋತಾಳೆ ಅಂತ. ನಿಜ ಹೇಳ್ಬೇಕಂದ್ರೆ ಅವ್ರು ಚೆನ್ನಾಗಿ ನೋಡ್ಕೊಳ್ಳೋದೇ ಇಲ್ಲ ಆ್ಯಕ್ಚುಲಿ. ಬೇರೆ ಹೊಸ ಸಂಬಂಧಗಳಿರುತ್ತಲ್ಲ, ನಮಗೆ ಗೊತ್ತಿಲ್ಲದೇ ಹೊಸ ಸಂಬಂಧಗಳನ್ನ ಮಾಡಿರ್ತೀವಲ್ಲ, ಅವರೇ ಚೆನ್ನಾಗಿ ನೋಡ್ಕೋತಾರೆ. ನಮಗೆ ಗೊತ್ತು ಇವಳು ನಮ್ಮನ್ನ ಚೆನ್ನಾಗಿ ನೋಡ್ಕೋತಾಳೆ, ಅಥವಾ ಇವನು ಗೊತ್ತಿರೋ ಹುಡುಗ ನನ್ನ ಮಗಳು ಚೆನ್ನಾಗಿ ನೋಡ್ಕೊ ನೋಡ್ಕೋತಾನೆ, ಆ ಥರ ಎಲ್ಲ ಅಂದ್ಕೊಂಡು ಹೋಗಿದ್ರೆ ಕಷ್ಟನೇ, ಅದು ಚೆನ್ನಾಗೇ ಇರಲ್ಲ, ಲೈಫೇ ಒಂಥರ ಎಕ್ಕುಟ್ಟೋದಂಗೆ ಆಗ್ಬಿಡುತ್ತೆ. ಅದಕ್ಕೆ ತುಂಬ ಅಪರೂಪ ಚೆನ್ನಾಗಿರೋರು ಇದ್ದಾರೆ, ಗಂಡ ಹೆಂಡ್ತಿ ಚೆನ್ನಾಗಿದ್ದಾರೆ, ಅತ್ತೆ ಸೊಸೆ ಎಲ್ಲ ಚೆನ್ನಾಗಿರೋರು ಇದ್ದಾರೆ. ಆದರೆ ಹೆಚ್ಚಾಗಿ ಅಂದರೆ ಒಂದು ಏಯ್ಟಿ ಪರ್ಸೆಂಟು ರಿಲೇಷನಲ್ಲಿ ಮದುವೆ ಆಗಿರೋರು ಸ್ವಲ್ಪ ಇದೇ ಥರನೇ. ಆಮೇಲೆ ಹೇಳ್ತಾರೆ ಯಾಕಾದರೂ ಇವಳನ್ನ ಮದುವೆ ಆದ್ನು ಅಂತ. ಇವು ದೂರದ್ದು ರಿಲೇಷನಲ್ಲಿ ಮದುವೆ ಆಗೋದು ಬೆಸ್ಟು. ಇವಾಗೆಲ್ಲ ಹೇಳ್ಬೇಕು ಅಂದರೆ ಇವಾಗೆಲ್ಲ ಸ್ವಲ್ಪ ಹೆಣ್ಮಕ್ಳು ಸಿಗ್ತಿಲ್ಲ ಅಂದ್ಬಿಟ್ಟು ಇವಳನ್ನೇ ಮದುವೆ ಆಗಿಬಿಡೋಣ, ಅಥವಾ ಗೊತ್ತು ತುಂಬ ದೂರದ್ದು ಮದುವೆ ಆದ್ರೂ ನೀವು ಆದಷ್ಟು ಏನಂತ ಹೇಳ್ಬೋದು, ಅವ್ರ ಬಗ್ಗೆ ತಿಳ್ಕೊಂಡು ಲೇಟಾದರೂ ಪರವಾಗಿಲ್ಲ ಸ್ವಲ್ಪ ದಿನ ಮದುವೆ ಆಗೋದು ಬೆಸ್ಟು. ಈಗ ಹೆಂಗಿದ್ರು ಹುಡುಗಿ ಸಿಗ್ತಿಲ್ಲ, ಹೇಗೋ ಒಂದಷ್ಟು ಜನನ ವಿಚಾರಿಸ್ಬಿಡೋದು, ಒಳ್ಳೆ ಹುಡುಗಿ ಅಂದ ತಕ್ಷಣ ಹೋಗಿ ಮದುವೆ ಆಗೋದಲ್ಲ. ಹುಡುಗ ಆಗಿದ್ರು ಅಷ್ಟೇ ಅಥವಾ ಹುಡುಗಿ ಆಗಿದ್ರು ಅಷ್ಟೇ, ಅವ್ರ ಫ್ಯಾಮಿಲಿನ ಇವ್ರು ವಿಚಾರಿಸ್ಬೇಕು, ಇವ್ರ ಫ್ಯಾಮಿಲಿನ ಅವ್ರು ವಿಚಾರಿಸಿ ಮದುವೆ ಆಗೋದು ತುಂಬ ಬೆಸ್ಟು. ಆದಷ್ಟು ಲೇಟ್ ಆದ್ರೂ ಲೇಟೆಸ್ಟಾಗಿ ಆಗಬೇಕು ಅಂತಾರಲ್ಲ ಹಂಗೆ ಲೇಟ್ ಆದರೂ ಪರವಾಗಿಲ್ಲ, ಒಂದು ತಿಂಗಳೆಲ್ಲ ನೀವು ಎಕ್ಸ್ಟ್ರಾ ಒಂದು ತಿಂಗಳು ತೊಗೊಂಡ್ರೂ ಪರವಾಗಿಲ್ಲ, ನಿಧಾನಕ್ಕೆ ವಿಚಾರಿಸ್ಕೊಂಡು ಮದುವೆ ಆಗಿ. ಹಾಗೆ ಹೇಗೋ ಹೆಣ್ಣು ಸಿಗ್ತಿಲ್ಲ ಬಿಡು, ಒಂದಿಬ್ಬರನ್ನ ವಿಚಾರಿಸಿದ್ದೀನಿ ಒಳ್ಳೆ ಒಪಿನಿಯನ್ ಬಂದಿದೆ ಅಂದ್ಬಿಟ್ಟು ಮದುವೆ ಆಗಕ್ಕೆ ಹೋಗಬೇಡಿ. ಆಮೇಲೆ ಆದಷ್ಟು ತಿಳ್ಕೊಳ್ಳಿ, ತಿಳ್ಕೊಂಡು ಮದುವೆ ಆಗೋದು ಬೆಸ್ಟು. ಆಮೇಲೆ ಮದುವೆ ಆದಮೇಲೆ ಗೊತ್ತಾದರೆ ಏನಾದರೂ ವಿಷಯಗಳಿದ್ರೆ ಗೊತ್ತಾದರೆ ಅದು ವೇಸ್ಟು, ಯಾಕಂದರೆ ಮದುವೆ ಆಗಿಬಿಟ್ಟಿರುತ್ತೆ. ಅದಕ್ಕೆ ಮದುವೆ ಆಗೋದಕ್ಕಿಂತ ಮೊದಲು ಯೋಚನೆ ಮಾಡಿ ಆಮೇಲೆ ಮದುವೆ ಆಗೋದು ನನ್ನ ಪ್ರಕಾರ ಬೆಸ್ಟ್ ಅಂತ ಹೇಳ್ತೀನಿ. ದೂರದ್ದು ಗೊತ್ತಿಲ್ಲದೆ ಇರೋರು ಅಥವಾ ಹಾಗೆ ಸಂಬಂಧದೊಳಗಡೆ ಎಲ್ಲರೂ ಒಂದೇ ಥರ ಇರಲ್ಲ, ಒಳ್ಳೆಯವರು ಇರ್ತಾರೆ. ಆದರೆ ಒಂದಷ್ಟು ನೈ ಏಯ್ಟಿ ಪರ್ಸೆಂಟ್ ಜನ ಈ ಥರ ಇರ್ತಾರೆ ಅಂತ ಅಷ್ಟೇ ಹೇಳಿದ್ದು. ಆದಷ್ಟು ಸಂಬಂಧದೊಳಗಡೆ ಸಂಬಂಧ ಅಂತೂ ಮಾಡೋಕ್ಕೆ ಹೋಗಬೇಡಿ. ಈಗ ನಮ್ಮ ಅಮ್ಮನ ಫ್ಯಾಮಿಲಿನೇ ತಗೊಳ್ಳಿ, ನಾನು ನೋಡಿರೋ ಮಟ್ಟಿಗೆ ಎಲ್ಲ ಅಲ್ಲಲ್ಲೇ ಇದ್ದಾರೆ, ದೂರದ ಸಂಬಂಧ ಅನ್ನೋದೇ ಇಲ್ಲ. ನಾವು ನಮ್ಮ ಅಜ್ಜಿ ಮನೆಗೆಲ್ಲ ಹೋದರೆ ನನಗೆ ಸುಮಾರು ವಿಷಯಗಳು ಇತ್ತೀಚೆಗೆ ಒಂದೊಂದು ಒಂದೊಂದು ಗೊತ್ತಾಗ್ತಾ ಇರುತ್ತೆ. ನಾವು ನಾವು ಅಲ್ಲಿ ಹೋದ್ರೂ ನಾವು ಅವ್ರ ಬಗ್ಗೆ ತಿಳ್ಕೊಂಡೇ ಇರಲ್ಲ, ಯಾರೋ ಹಿಂಗೆ ಬರ್ತಾರೆ ಹಿಂಗೆ ಹೋಗ್ತಾರೆ. ಒಂದು ಎಕ್ಸಾಂಪಲ್ಲು, ಇತ್ತೀಚೆಗೆ ಒಬ್ಬರ ಬಗ್ಗೆ ಅಂದರೆ ನಮ್ಮ ನಮ್ಮಮ್ಮನ ಅತ್ತೆಯವರು, ಆದರೆ ನನಗೆ ಗೊತ್ತಿಲ್ಲ ನಮ್ಮಮ್ಮನ ಸ್ವಂತ ಅತ್ತೆ ಅಂದರೆ ನಮ್ಮ ತಾತನ ತಂಗಿ ಅಂತಲೇ ನನಗೆ ಗೊತ್ತಿಲ್ಲ. ಅವರು ನಾವೆಲ್ಲ ಹೋದಾಗ ನಮ್ಮ ಮನೆಗೆ ಬರೋರು, ಅಂದರೆ ನಮ್ಮ ಅಜ್ಜಿ ಮನೆಗೆ. ನಾವು ರಜೆ ಎಲ್ಲ ಬಂದಾಗ ಅಲ್ಲಿ ಹೋಗ್ತಿದ್ವಲ್ಲ, ಅಲ್ಲಿಗೆ ಬರ್ತಾಯಿದ್ರು. ನನಗೆ ಅವರು ಅಂದರೆ ನಮ್ಮಮ್ಮನ ಅತ್ತೆ ಅಂತ ಗೊತ್ತಿಲ್ಲ. ಅಂದರೆ ಬರ್ತಾರಲ್ಲ ಈಗ ಮನೆ ಹಳ್ಳಿ ಅಂದಮೇಲೆ ಏನಾಗುತ್ತೆ ಅಂದರೆ ಮನೆ ಹತ್ರ ಬಂದು ಕೂತ್ಕೊಳ್ಳೋದು, ಮಾತಾಡೋದು, ಆ ಥರದ್ದೆಲ್ಲ ಮಾತಾಡ್ತಿರ್ತಾರಲ್ಲ, ಆ ಥರನೇ ಅಂತ ಅಂದ್ಕೊಂಡಿದ್ದೆ. ಅವರು ಬರೋದು, ಮಾತಾಡೋದು, ಈ ಥರ ಎಲ್ಲ ಮಾ ಮಾತಾಡಿ ಹೋಗೋದು, ಆ ಥರ ಎಲ್ಲ ಮಾತಾಡ್ತಿದ್ರು. ಮನೆ ಕರೀತಾಯಿದ್ರು, ನಾವು ಒಂದೊಂದ್ಸರಿ ಹೋಗ್ತಿದ್ವಿ, ಬರ್ತಿದ್ವಿ. ಆದರೆ ಅಂದರೆ ಇಷ್ಟು ಹತ್ರದ್ದು ಸಂಬಂಧ ಸಂಬಂಧ ಅಂತ ನನಗೆ ಗೊತ್ತೇ ಇಲ್ಲ. ಆಮೇಲೆ ಇದು ಯಾವಾಗಲೂ ಸುಮಾರು ಈಗ ಒಂದು ಎರಡು ಮೂರು ವರ್ಷದ ಹಿಂದೆ ಹೀಗೆ ಮಾತಾಡಬೇಕಾದ್ರೆ ನಮ್ಮಮ್ಮ ಅವ್ರ ಬಗ್ಗೆ ಏನೋ ಒಂದು ಟಾಪಿಕ್ ಬಂತು, ಅವಾಗ ಹೇಳ್ತಾಯಿದ್ರು. ಅವಾಗ ನಾನು ಸರಿ, ನಿಮಗೂ ಅವ್ರಿಗೂ ಏನು ಸಂಬಂಧ, ನಾವೆಲ್ಲ ನಾವೆಲ್ಲರೂ ಹೋದಾಗ ಅವ್ರು ಬರ್ತಾರಲ್ಲ ನಮ್ಮ ಮನೆಗೆ, ಯಾವಾಗಲೂ ಬರ್ತಾ ಇರ್ತಾರೆ, ಮತ್ತು ಅವರು ಹೆಣ್ಮಕ್ಳಿರ್ಬೋದು, ಅವ್ರ ಮೊಮ್ಮಕ್ಕಳು ಎಲ್ಲ ನಮ್ಮ ಮನೆಗೆ ಬರ್ತಿರ್ತಾರಲ್ಲ, ಅವ್ರಿಗೂ ನಿಮಗೂ ಏನು ಏನು ಸಂಬಂಧ ಅಂತ ಕೇಳಿದ್ರೆ ನಮ್ಮಮ್ಮ ಅವಾಗ ಹೇಳ್ತಿರ್ತಾರೆ, ಹೇಳಿ ಹೇಳಿರೋದು ಏನಂದರೆ ಏನಂದರೆ ಅವರು ನಮ್ಮ ಅತ್ತೆ ಸ್ವಂತ ಅತ್ತೆ, ನಮ್ಮ ಅಪ್ಪನ ತಂಗಿಯವರು ಸ್ವಂತ ಅಂತ ಹೇಳಿ ಹೇಳಿ ಹೇಳಿರೋದು ನನಗೆ. ವಾ ಹೌದಾ, ಇಷ್ಟು ದಿನ ನನಗೆ ಗೊತ್ತೇ ಇರಲಿಲ್ವಲ್ವ, ಗೊತ್ತೇ ಇರಲಿಲ್ಲ ಈ ವಿಷಯ ಅಂತ ಹೇಳ್ದೆ. ನಿಮ್ಗೆ ಎಲ್ಲಿ ಗೊತ್ತು, ನಿಮ್ಮ ನೀವು ಕೇಳಿದ್ರೆ ತಾನೇ ನಾವು ಹೇಳೋದು ಅಂತ ನಮ್ಮಮ್ಮ ಹೇಳಿದ್ರು. ನಿಜವಾಗ್ಲೂ ನನಗೂ ಗೊತ್ತಿಲ್ಲ ಆ ವಿಷಯ, ನಮಗೆ ಕೇಳಬೇಕು ಅನ್ನೋ ಇದೇ ಗೊತ್ತಿಲ್ಲ. ಆಮೇಲೆ ವಿಷಯ ಹೌದಾ, ಹಂಗಾರೆ ನಿಮ್ಮ ನಿಮ್ಮ ಅಂದರೆ ನಮ್ಮ ತಾತನಿಗೆ ಎಷ್ಟು ಜನ ತಂಗಿದ್ದಿರು ಅಂದರೆ ಇನ್ನೊಬ್ರ ಹೆಸ್ರು ಹೇಳಿದ್ರು. ವಾ, ಎಲ್ಲ ಅಲ್ಲಲ್ಲೇ ಸೇರ್ಕೊಂಡಿದ್ದಾರೆ, ಎಲ್ಲ ಅಲ್ಲಲ್ಲೇ ಇದ್ದಾರೆ, ಎಲ್ಲೂ ದೂರಕ್ಕೆ ಹೋಗೇ ಇಲ್ಲ. ಒಬ್ಬನ ನಿಮ್ಮ ಮಗಳನ್ನ ಒಬ್ಬ ಮಗನಿಗೆ ಮದುವೆ ಮಾಡ್ಕೊಂಡವ್ರೆ, ಇನ್ನೊಬ್ಬನ ನಿಮ್ಮ ಮಗಳನ್ನ ಇನ್ನೊಬ್ರಿಗೆ ಮದುವೆ ಮಾಡ್ಕೊಂಡವ್ರೆ, ಈ ಕಡೆಯಿಂದ ಆ ಕಡೆಗೆ ಕೊಟ್ಟವ್ರೆ, ಆ ಕಡೆಯಿಂದ ಈ ಕಡೆಗೆ ತಗೊಬಂದವ್ರೆ. ಸಂಬಂಧ ನೋಡಿ ಬಿಟ್ಕೊಟ್ಟಿಲ್ಲ, ಈ ಕಡೆಯಿಂದ ಒಂದು ಕೊಟ್ಟವ್ರೆ, ಪುನಃ ಆ ಕಡೆಯಿಂದ ಅದೇ ಮನೆಯಿಂದ ಈ ಕಡೆಗೆ ಇನ್ನೊಂದು ಇನ್ನೊಬ್ಬಳನ್ನ ಮದುವೆ ಮಾಡ್ಕೊಬಂದಿರೋದು. ಎಲ್ಲ ಅಲ್ಲಲ್ಲೇ ಸೇರ್ಕೊಂಡಿದ್ದಾರೆ, ಎಲ್ಲೂ ಹೋಗಿಲ್ಲ. ಆಮೇಲೆ ನನಗೆ ನಗುವ, ಇದೆಲ್ಲ ನನಗೆ ಗೊತ್ತೇ ಇಲ್ಲ. ನಮ್ಮಮ್ಮನ ದೇವಮ್ಮ ಅಂತೀನಿ ಒಂದೊಂದ್ಸರಿ, ಒಂದೊಂದ್ಸರಿ ಅವು ಜಾ ಹೆಚ್ಚಾಗಿ ಅವ್ವ ಅಂತಲೇ ಕರೆಯೋದು. ಯಾವಾಗಲೂ ಒಂದೊಂದ್ಸರಿ ದೇವಮ್ಮ ಅಂತ ಕರಿತಾ ಇರ್ತೀನಿ. ದೇವಮ್ಮ ನನಗೆ ನಿಜವಾಗ್ಲೂ ಗೊತ್ತಿರಲಿಲ್ಲ ಈ ಥರ ಎಲ್ಲ ಇದ್ದಾರೆ, ಇವರೆಲ್ಲ ನಿಮ್ಮ ಜನನೇ, ನಿಮ್ಮ ನಿಮ್ಮ ಅತ್ತೆದಿರು, ನಿಮ್ಮ ಅತ್ತೆದಿ ಮಕ್ಕಳು ಅನ್ನೋದೇ ಗೊತ್ತಿಲ್ಲ ನನಗೆ ಅಂತ ಅಂದೆ. ಅಯ್ಯೋ ನಿನಗಿನ್ನೂ ಗೊತ್ತಿಲ್ಲ, ಇನ್ನೂ ಎಷ್ಟೊಂದು ವಿಷಯಗಳಿದೆ ಗೊತ್ತಾ, ಅವೆಲ್ಲ ನಮಗೆ ಗೊತ್ತೇ ಇಲ್ಲ. ಆಮೇಲೆ ಆಮೇಲೆ ಹೀಗೆ ನಂದು ಕೇಳುವಾಗ ನಮ್ಮಮ್ಮ ಈ ಥರ ಎಲ್ಲ ಕತೆ ಹೇಳೋದು. ಹಾಗೆ ಒಂದು ಇನ್ನೂ ಎಷ್ಟೋ ವಿಷಯಗಳು ನಮ್ಗೆ ಗೊತ್ತೇ ಇರಲ್ಲ, ಆ ಥರ ಎಲ್ಲ ಆಗ್ಬಿಟ್ಟಿರುತ್ತೆ. ಹೀಗೆ ನೋಡಿ, ಸಂಬಂಧದೊಳಗಡೆ ಸಂಬಂಧ ಮಾಡಿದರೆ ಯಾವ ಥರ ಎಲ್ಲ ಇರುತ್ತೆ ಅಂತೇಳಿ. ಓಕೆ ಫ್ರೆಂಡ್ಸ್, ಫುಲ್ಲು ಲೆಂತಿ ಆಯಿತಾ ಏನೋ ಗೊತ್ತಿಲ್ಲ ನನಗಂತೂ. ವೀಡಿಯೋ ಮಾಡಿದ್ದೀನಿ, ಆದರೆ ನೋಡಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಕೊಂಡು ಮುಂದೆ ಹೋಗ್ಬೋದು. ಓಕೆ ಓಕೆ ಫ್ರೆಂಡ್ಸ್, ಆಮೇಲೆ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ. ಈ ಥರ ಇರುತ್ತೆ ಸಂಬಂಧದೊಳಗಡೆ ಸಂಬಂಧ ಮಾಡಿದರೆ ಹೀಗೆಲ್ಲ ಆಗ್ಬಿಡುತ್ತೆ. ಅದಕ್ಕೆ ನೋಡಿಕೊಂಡು ದೂರ ಸಂಬಂಧ ಆದರೆ ಒಂದು ಹೊಸ ಸಂಬಂಧನೂ ನಮ್ಮ ಮನೆಗೆ ಸೇರ್ಪಡೆ ಆಗುತ್ತೆ, ಒಂದು ಒಳ್ಳೆಯದು ಕೂಡ ಇರುತ್ತೆ. ಹೊಸದು ಹೊಸಬ್ರು ಅನ್ನೋ ಥರ ಗೊತ್ತಿರೋನೇ ಮದುವೆ ಮಾಡಿಕೊಂಡ್ರೆ ಅಯ್ಯೋ ಗೊತ್ತು ಅನ್ನೋ ಥರ ಆಗುತ್ತೆ. ಅದಕ್ಕೆ ಯೋಚನೆ ಮಾಡಿ ನನ್ನ ಒಂದು ಅನಿಸಿಕೆ ಎಕ್ಸ್ಪೀರಿಯೆನ್ಸ್ನ ಶೇರ್ ಮಾಡಿದ್ದೀನಿ. ನಿಮ್ಮ ಅನಿಸಿಕೆ ಎಕ್ಸ್ಪೀರಿಯೆನ್ಸು ಹೇಗಿರುತ್ತೆ ಗೊತ್ತಿಲ್ವಲ್ಲ, ನಿಮ್ಮ ಒಂದು ಏನಾದ್ರು ಎಕ್ಸ್ಪೀರಿಯೆನ್ಸ್ ಆಗಿದ್ದರೆ ಇದ್ರ ಈ ಥರದ್ದು ಇದ್ರ ಬಗ್ಗೆ ಕಾಮೆಂಟ್ಸ್ ಮಾಡ್ಬೋದು. ಓಕೆ ಓಕೆ ಇದು ಬಂದು ಸಂಡೇ ಮಾಡಿರುವಂಥ ವಿಡಿಯೋ. ನಾನು ಈ ವಿಡಿಯೋ ಏನಾಗಿದೆ ಅಂದರೆ ಮಿಸ್ ಆಗಿಬಿಟ್ಟಿದೆ, ಅದಕ್ಕೆ ಅದನ್ನು ಇದರಲ್ಲಿ ಆ್ಯಡ್ ಮಾಡ್ತಾ ಇರುವಂಥದ್ದು. ಇಲ್ಲಿ ಎರಡು ಬೆಕ್ಕು ಮಲ್ಕೊಂಡಿದೆ, ಆ ಬೆಕ್ಕಿನ ಫೋಟೋನ ಇವನಿಗೆ ತೆಗಿಬೇಕಂತೆ. ನಾನು ವೀಡಿಯೋ ಮಾಡ್ತಾ ಮಾಡ್ತಾ ಫೋಟೋ ತೆಗಿತಾ ಇರುವಂಥದ್ದು. ನಾನು ಹೇಳ್ದೆ ಆಮೇಲೆ ಕರೆಕ್ಟಾಗಿ ಬರಲ್ಲ, ನಿನ್ನ ತಲೆನೇ ಕಾಣಿಸ್ತಿದೆ ಅಲ್ಲಿ, ಅದ್ರ ಮುಖಗಳು ಕಾಣಿಸ್ಬೇಕಲ್ವ, ಎರಡು ಬೆಕ್ಕಿದೆ ಅಂತಲೇ ಗೊತ್ತಾಗ್ತಾಯಿಲ್ಲ ಅಂತ. ಆಮೇಲೆ ಸರಿ ಆಯಿತು ಇವಾಗ ನೋಡಮ್ಮ ಇವಾಗ ನೋಡಮ್ಮ ಅಂತ. ಆದ್ರೂ ಸರಿಯಾಗಿ ಅದ್ರ ಮುಖಗಳು ಕಾಣಿಸ್ತಾ ಇಲ್ಲ. ಒಂದ್ರ ಮುಖ ಮಾತ್ರ ನೀಟಾಗಿ ಕಾಣಿಸ್ತಾ ಇದೆ, ಒಂದ್ರದ್ದು ಮುಖ ಫುಲ್ಲು ಇವನ ತಲೆನ ಅದ್ರ ಮೇಲೆ ಇಟ್ಬಿಟ್ಟಿದ್ದಾನೆ, ಅದಕ್ಕೆ ಅಷ್ಟು ಕ್ಲಿಯರಾಗಿ ಕಾಣಿಸ್ತಿಲ್ಲ ಅಂತ ಹೇಳಿದ್ಮೇಲೆ ಸರಿ ಆಯಿತು ಅಂದ್ಬಿಟ್ಟು ಒಂದೆರಡು ಫೋಟೋ ತೆಗೆದೆ. ಅದರಲ್ಲಿ ಇವನ ತಲೆನೇ ಕಾಣಿಸ್ತಿದೆಯೋ ಹೊರತು ಅದರಲ್ಲಿ ಬೆಕ್ಕುಗಳಿದೆ ಅಂತಲೇ ಗೊತ್ತಾಗ್ತಾಯಿಲ್ಲ. ಅದಕ್ಕೆ ಹೋಗೋ ನಾನು ತೆಗಿಯಲ್ಲ, ಈ ಥರ ಎಲ್ಲ ತೆಗೆದ್ರೆ ಏನು ಗೊತ್ತಾಗ್ತಾಯಿಲ್ಲ, ನಾನು ತೆಗಿಯಲ್ಲ ಫೋಟೋನ ಅಂತ ಹೇಳಿದೆ. ಸರಿ ಈ ಥರ ತೆಗಿಯಮ್ಮ ಆ ಥರ ತೆಗಿಯಮ್ಮ ಅಂತಲೇ ಹೇಳ್ತಾ ಇದ್ದ. ಆಮೇಲೆ ಒಂದೆರಡು ಫೋಟೋ ತೆಗೆದೆ, ಆಮೇಲೆ ಸುಮ್ಮನೆ ಆಗಿಬಿಟ್ಟೆ. ಈ ಥರ ಅದ್ರ ಫೋಟೋನೇ ಕಾಣಿಸ್ತಾ ಇಲ್ಲ, ಮುಖ ಅಂದರೆ ಬೆಕ್ಕಿನ ಮುಖನೇ ಕಾಣಿಸ್ತಾ ಇಲ್ಲ, ಇವನ ತಲೆನೇ ಕಾಣಿಸ್ತಾ ಇದೆ ಆ ಥರ. ಓಕೆ, ನಾನು ಸಿಲಿಂಡ್ರ್ ಏನಂದರೆ ಏಜೆನ್ಸಿ ಇರುತ್ತಲ್ಲ ಅಲ್ಲಿಗೆ ಫೋನ್ ಮಾಡಿದ್ದೆ. ಬೆಳಿಗ್ಗೆನೇ ಮಾಡಿದ್ದೆ, ಅಂದರೆ ಬೆಳಿಗ್ಗೆ ಅಂದರೆ ಮಧ್ಯಾಹ್ನ ಮೋಹನ್ ಮಾಮ ಬಂದಮೇಲೆ ಮಾಮ ಅವ್ರಿಗೆ ಮಾಡೋಕ್ಕೆ ಹೇಳಿದ್ರು. ಆಮೇಲೆ ಅವರಿಗೆ ಫೋನ್ ಮಾಡಿದ ಮೇಲೆ ಅವ್ರು ಹೇಳಿದ್ರು, ಹೌದಾ ಸರಿ, ಒಂದು ನಂಬರ್ ಕೊಡ್ತೀನಿ ಅವ್ರು ಮಾಡಿ, ಅವರು ಮೆಕ್ಯಾನಿಕ್ಕು ಅವ್ರು ಬರ್ತಾರೆ, ಅವರೇ ಬಂದು ನೋಡ್ತಾರೆ, ನೀವು ಆ ಸಿಲಿಂಡ್ರನ್ನ ಯೂಸ್ ಮಾಡಬೇಡಿ, ಹೊರ್ಗಡೆ ತಂದಿಟ್ಬಿಡಿ ಅಂತ ಹೇಳಿದ್ರು. ಸರಿ ಆಯಿತು ಅಂದ್ಬಿಟ್ಟು ಆ ಸಿಲಿಂಡ್ರನ್ನ ಯೂಸ್ ಮಾಡಿರಲಿಲ್ಲ, ಹೊರ್ಗಡೆ ತೊಗೊಂಡೋಗಿ ಇಟ್ಟಿದ್ದೆ. ಆಮೇಲೆ ಇವರು ಬರ್ತೀನಿ ಲೊಕೇಶನೆಲ್ಲ ಕಳಿಸಿ ಅಂತ ಹೇಳಿದರು. ಆಮೇಲೆ ಲೊಕೇಶನು ಮತ್ತು ಅಡ್ರೆಸ್ಸು ಎಲ್ಲನೂ ಕಳಿಸಿದ್ದೀನಿ. ಆದರೆ ಫೋನ್ ಮಾಡಿದ್ರೆ ಇವರು ಫೋನ್ ತೆಗಿತಾ ಇಲ್ಲ. ಆಮೇಲೆ ಸರಿ ಆಯಿತು ಅಂದ್ಬಿಟ್ಟು ಮೋಹನ್ ಮಾಮನೂ ಒಂದು ಸರಿ ಫೋನ್ ಮಾಡಿದ್ರು. ಆಮೇಲೆ ತುಂಬ ಮನೆಗಳಿದೆ ಬರೋಕ್ಕಾಗಲ್ಲ ಅಂತ ಹೇಳಿದ್ರು. ಇಲ್ಲ ನೀವು ಬರಬೇಕು ಅರ್ಜೆಂಟ್ ಇದೆ ಅಂತ ಹೇಳಿದ್ಮೇಲೆ ಆಮೇಲೆ ಬಂದರು. ಬಂತು ನೋಡಿದ್ರೆ ಅವ್ರು ಬಂದು ಸುಮ್ಮನೆ ಅದು ರೆಗ್ಯುಲೇಟರ್ ಏನಿದೆ ಅದು ಫಿಕ್ಸ್ ಮಾಡಿಬಿಟ್ಟು ಹಿಂಗೆ ತೆಗೆದು ಅಂದರೆ ಆನ್ ಮಾಡಿದ ತಕ್ಷಣ ಆನ್ ಆಗಿಬಿಡ್ತು. ನಾನು ನಿನ್ನೆ ಎರಡೆರಡು ಸರಿ ಹಾಕೋದು ತೆಗೆಯೋದು ಎಲ್ಲ ಮಾಡಿದ್ದೀನಿ. ಹಾಗೆ ಮೋಹನ್ ಮಾಮನೂ ಕೂಡ ಮಾಡಿದ್ದಾರೆ, ಅವ್ರಿಗೂ ಕೂಡ ಆಗಿಲ್ಲ ಅದು. ಮತ್ತು ನಾನು ಮಾಡಿದ್ದೀನಿ, ನನಗೂ ಕೂಡ ಆಗಿಲ್ಲ. ಅದೇನಾಗ್ಬಿಟ್ಟಿದೆ ಅಂದರೆ ಮಧ್ಯದಲ್ಲಿ ಆ ರೆಗ್ಯುಲೇಟರ್ನ ಹಾಕ್ಬಿಟ್ಟು ಆನ್ ಮಾಡೋಕ್ಕೋದ್ರೆ ಅದು ಫುಲ್ಲು ಗಟ್ಟಿ ಥರ ಮೇಲೇ ಬರ್ತಾಯಿಲ್ಲ, ಆನೇ ಆಗ್ತಾಯಿಲ್ಲ, ಆ ಥರ ಆಗಿಬಿಟ್ಟಿದೆ. ಈ ಅಪ್ಪ ಬಂದುಬಿಟ್ಟು ಆನ್ ಮಾಡಿದ ತಕ್ಷಣ ಆನ್ ಆಗೋಯ್ತು. ಆಮೇಲೆ ಹೌದಾ ಆಯಿತಾ, ನಿಜವಾಗ್ಲೂ ಇಷ್ಟು ಬೇಗ ಆಗೋಯ್ತಾ ಅಂದೆ. ಹಾಂ ಆಯಿತು ಅಂತಂದರು. ಹೋಗಿ ನೋಡಿದ್ರೆ ಆನ್ ಆಗಿಬಿಟ್ಟಿದೆ. ಆಮೇಲೆ ಸರಿ ಆಯಿತು ಅಂದ್ಬಿಟ್ಟು ನಾನು ಒಂದು ಸರಿ ಹಾಕ್ಬಿಟ್ಟು ಅವ್ರ ಮುಂದೆನೇ ಆನ್ ಮಾಡಿ ನೋಡಿದೆ. ಆಮೇಲೆ ಅದು ಆನ್ ಆಯಿತು. ಯಾಕೆ ಅಂದರೆ ನಾವು ಅದು ಫುಲ್ಲು ಗಟ್ಟಿ ಥರ ಇತ್ತು ನೋಡಿ, ಅವಾಗ ಏನಾಗುತ್ತೆ ಅಂದರೆ ಭಯ ಆಗ್ತಾ ಇರುತ್ತೆ ನಮಗೆ, ಓ ಏನಾರು ಆಗಿಬಿಟ್ರೆ ಆನೇ ಆಗ್ತಿಲ್ವಲ್ಲ, ಗಟ್ಟಿ ಆಗಿಬಿಟ್ಟಿದೆಯಲ್ಲ, ಏನೂ ಆಗೋದು ಬೇಡ ಏನಾದ್ರು ಆದರೆ ನಮ್ಗೆ ಅನಿಸ್ತಾ ಇರುತ್ತೆ ಈ ಥರ ಫುಲ್ಲು ಗಟ್ಟಿ ಥರ ಇದೆಯಲ್ಲ, ಆನೇ ಆಗ್ತಿಲ್ವಲ್ಲ, ಬೇಡ ಇದನ್ನು ಯೂಸ್ ಮಾಡೋದು, ತೊಗೊಂಡೋಗಿ ಹೊರಗಡೆ ಇಟ್ಬಿಡೋಣ ಅಂತ ಅಂದ್ಬಿಟ್ಟು ಹೊರಗಡೆ ಇಟ್ಬಿಟ್ಟಿದ್ವಿ. ಆದರೆ ಅವ್ರೇನು ಮಾಡಿದ್ರು ಅಂದರೆ ಅದನ್ನು ತೊಗೊಬಂದ್ಬಿಟ್ಟು ನೀಟಾಗಿ ಅದು ಗಟ್ಟಿ ಇತ್ತಲ್ಲ ಅದನ್ನು ನೀಟಾಗಿ ಮೇಲಕ್ಕೆ ಎತ್ತಿದ್ರು ಅದು ಬಂದುಬಿಡ್ತು ಅಷ್ಟೇ. ಅಂದರೆ ಒಂದು ಸರಿ ಮೇಲಕ್ಕೆ ಎತ್ತಿದ ತಕ್ಷಣ ಬಂದುಬಿಡ್ತು. ನಮಗೆ ಆ ಥರ ಆಗಲಿಲ್ಲ, ನಾವು ಹೆದ್ರುಕೊಬಿಟ್ವಿ. ಏನಂದರೆ ಆನ್ ಮಾಡೋಕ್ಕೆ ಹೋದಾಗ ಅದು ಕಟ್ಟಾಗ್ಬಿಟ್ರೆ ಈ ಥರ ಭಯದಿಂದ ನಾವು ಮುಟ್ಟಕ್ಕೆ ಹೋಗಿಲ್ಲ. ಅವ್ರು ಏನೂ ಇಲ್ಲ, ಅದನ್ನು ಸಡನ್ನಾಗಿ ಆನ್ ಮಾಡಿದ್ರು, ಅಂದರೆ ಗಟ್ಟಿ ಇರೋದನ್ನ ಮೇಲಕ್ಕೆ ಎತ್ತಿದ್ರು ಅದು ಆರಾಮಾಗಿ ಬಂದುಬಿಡ್ತು ಆ ಥರ. ಆಮೇಲೆ ಮೋಹನ್ ಮಾಮಂಗೆ ಹೇಳ್ದೆ ಈ ಥರ ಎಲ್ಲ ಆಯಿತು ಅಂತ. ಅಷ್ಟು ಬೇಗ ಆಗೋಯ್ತಾ ಅಂತ ಅವರು ಕೇಳ್ತಾಯಿದ್ರು. ಹೌದು ಅಂತ ಅಂದ. ಆಮೇಲೆ ಅವ್ರು ಹೋದ್ಮೇಲೆ ಮತ್ತೆ ನಾನು ಒಂದೆರಡು ಸರಿ ಆನ್ ಮಾಡೋದು, ಆಫ್ ಮಾಡೋದು, ಆನ್ ಮಾಡೋದು, ಕರೆಕ್ಟಾಗಿದೆಯಾ ಇಲ್ವಾ ಅಂತೇಳಿ ಆಫ್ ಮಾಡೋದು ಆ ಥರನೇ ಮಾಡಿದೆ. ಆಮೇಲೆ ಅದು ಕರೆಕ್ಟಾಗಿತ್ತು. ಮತ್ತು ಅದನ್ನು ಹಳೆ ಸಿಲಿಂಡ್ರ್ ಅಂದರೆ ಅದು ಯಾವುದು ಹಾಳಾಗಿತ್ತು ಅಂದರೆ ಹಾಳಾಗಿತ್ತು ಅಂದರೆ ಆ ಸಿಲಿಂಡ್ರು ಸರಿಯಾಗಿ ರೆಗ್ಯುಲೇಟ್ರು ಕೂರ್ತಾ ಇರಲಿಲ್ಲ. ಅದೇ ಸಿಲಿಂಡ್ರನ್ನ ನಾನು ಅದನ್ನೇ ಫಿಕ್ಸ್ ಮಾಡಿಬಿಟ್ಟು ಯೂಸ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಅದನ್ನು ತೊಗೊಂಡೋಗಿ ಹೊರ್ಗಡೆ ಇಟ್ಬಿಟ್ಟು ಆ ಸಿಲಿಂಡ್ರನ್ನ ಫಿಕ್ಸ್ ಮಾಡಿಕೊಂಡೆ. ಆಮೇಲೆ ಒಂದೆರಡು ಸರಿ ತಲೇಲಿ ಅದೇ ಇರುತ್ತೆ, ಮತ್ತು ಅವ್ರಿಗೆ ಈ ಥರ ಆಗೋಯ್ತಲ್ಲ, ನನಗೆ ಯಾಕೆ ಈ ಥರ ಆಗಲಿಲ್ಲ ಆಗಿರಲಿಲ್ಲ ಅಂತೇಳಿ ಮತ್ತು ಅದನ್ನು ಸರಿ ಮಾಡಿದ್ಮೇಲೆ ಅದು ಕರೆಕ್ಟಾಗಿ ಆಯಿತು. ಆಮೇಲೆ ಸಿಲಿಂಡರ್ನ ನೀಟಾಗಿ ಫಿಕ್ಸ್ ಮಾಡಿಬಿಟ್ಟು ಮತ್ತು ಅದೇ ಸ್ಪೇಸಿಗೆ ಅಂದರೆ ಅದೇ ಜಾಗಕ್ಕೆ ತೊಗೊಂಡೋಗಿ ಇಟ್ಟೆ. ಅಂದರೆ ಕಿಚನಲ್ಲೇ ಇಡುವಂಥದ್ದಲ್ವ, ಆದ್ದರಿಂದ ಈ ಥರ ಇತ್ತು. ಇದು ನೋಡಿ ಬೆಕ್ಕುಗಳು ಬರುತ್ತೆ ಅಂತೇಳಿ ನಾನು ಈ ಥರ ವಿಂಡೋಗೆ ಈ ಥರ ಅಂದರೆ ದೊಡ್ಡ ಬೆಕ್ಕು ಬಂದು ಕಚ್ಚಕ್ಕೆ ಬರುತ್ತಲ್ಲ, ಅದಕ್ಕೆ ಒಂದು ಮೊರ ಇಟ್ಬಿಟ್ಟಿದ್ದೀನಿ, ಒಂದು ಲೋಟ ಇಟ್ಟಿದ್ದೀನಿ. ಅದು ಬಂದರೆ ಆ ಸೌಂಡ್ ಆಗಬೇಕು ಅಂತೇಳಿ ಅಷ್ಟೇ. ಅಂದರೆ ಅದು ಬಂದ್ರೂ ಒಳಗಡೆ ಬರೋಕ್ಕಾಗಬಾರ್ದು, ಆ ಥರ ಮಾಡಿದ್ದೀನಿ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಓಕೆ, ಬಾಯ್.